BLACK FRIDAY ಇದು ಮಾರಾಟದ ದಿನ. ಅಮೆರಿಕದ thanks giving festival ನಂತರ ಶುಕ್ರವಾರ ಆರಂಭವಾದ ಈ ಶಾಪಿಂಗ್ ಹಬ್ಬ ಇದೀಗ ಜಾಗತಿಕವಾಗಿ ಕಂಪ್ಲೀಟ್ ವ್ಯಾಪಿಸಿದೆ. ಪ್ರತಿ ವರ್ಷ ಈ ದಿನ ಉತ್ಸಾಹಭರಿತ ಖರೀದಿಗೆ ಕಾರಣವಾಗಿದ್ದು, ಈ ವರ್ಷವೂ ಕೂಡ ಭಾರತದ ಜಾಗತಿಕ ಬ್ರ್ಯಾಂಡ್ಗಳು ಭರ್ಜರಿ ಆಫರ್ಗಳನ್ನು ನೀಡಲು ಸಜ್ಜಾಗಿವೆ. ಸ್ಯಾಮ್ಸಂಗ್ ಬ್ಲಾಕ್ ಫ್ರೈಡೆ ಸೇಲ್. ಹೌದು, ಟೆಕ್ ಜೈಂಟ್ ಸ್ಯಾಮ್ಸಂಗ್ ತನ್ನ ಪ್ರಮುಖ ಫ್ಲಾಗ್ಶಿಪ್ ಸ್ಮಾರ್ಟ್ಫೋನ್ಗಳ ಮೇಲೆ ಅಪಾರ ರಿಯಾಯಿತಿಯನ್ನ ಘೋಷಣೆ ಮಾಡಿದೆ. ಗ್ಯಾಲಕ್ಸಿ ಝೆಡ್ ಫೋಲ್ಡ್ ಸಿಕ್ಸ್ ಒಂದು ಲಕ್ಷದ ಅರವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಬೆಲೆಯ ಈ ಫೋನ್ ಈಗ ಕೇವಲ ಒಂದು ಲಕ್ಷದ ನಲವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಲಭ್ಯವಿದೆ. ಇನ್ನು ಗ್ಯಾಲಕ್ಸಿ ಝೆಡ್ ಫ್ಲಿಪ್ ಸಿಕ್ಸ್ ಇದು ಒಂದು ಲಕ್ಷದ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎಂಬತ್ತೊಂಬತ್ತು ಸಾವಿರಕ್ಕೆ ಬಂದು ತಲುಪಿದೆ. ಇನ್ನು ನಾಲ್ಕು ಸಾವಿರದ ಇಪ್ಪತ್ತೆಂಟು ರೂಪಾಯಿಗೆ ಕಂಪ್ಲೀಟ್ ಇಪ್ಪತ್ನಾಲ್ಕು ತಿಂಗಳ no cost E M I offer ಕೂಡ ಇದೆ. ಜೊತೆಗೆ Bank of Baroda credit card ಕೂಡ ಆಫರ್ ಕೊಟ್ಟಿದೆ. ಇನ್ನು ಫ್ಲಿಪ್ಕಾರ್ಟ್ ನಲ್ಲಿ ಇಪ್ಪತ್ತೈದು ಸಾವಿರ ಮೇಲ್ಪಟ್ಟ ಇ ಎಂ I ಖರೀದಿಗೆ ಏಳ್ನೂರ ಐವತ್ತು ಹೆಚ್ಚುವರಿಯಾಗಿ ಒಂದೂವರೆ ಸಾವಿರ ಇನ್ಸ್ಟ್ಯಾಂಟ್ ಡಿಸ್ಕೌಂಟ್ ಕೂಡ ಕೊಟ್ಟಿದೆ. ಇನ್ನು ಅಮೆಜಾನ್ ಮೂವತ್ತು ಸಾವಿರ ಮೇಲ್ಪಟ್ಟ ಒಂಬತ್ತು ತಿಂಗಳ ಇ ಎಂ I ಮೇಲೆ ಐನೂರು ರೂಪಾಯಿ ಹೆಚ್ಚುವರಿಯಾಗಿ ಒಂದೂವರೆ ಸಾವಿರ ರಿಯಾಯಿತಿಯನ್ನ ಕೊಟ್ಟಿದೆ. ಇನ್ನು ಜಿಯೋಮಾರ್ಟ್ ಎಲ್ಲ ಪ್ರಾಡಕ್ಟ್ಗಳಿಗೆ ಹತ್ತು ಪರ್ಸೆಂಟ್ ರಿಯಾಯಿತಿ ಕೊಟ್ರೆ, ಕ್ರೋಮಾ ಹದಿನೈದು ಸಾವಿರ ಮೀರಿ ಖರೀದಿ ಮಾಡಿದ್ರೆ ನಾಲ್ಕು ಸಾವಿರ ಇನ್ಸ್ಟ್ಯಾಂಟ್ ಡಿಸ್ಕೌಂಟ್ ಅನ್ನ ಕೊಟ್ಟಿದೆ. ಇನ್ನು ಐಫೋನ್ ಫಿಫ್ಟೀನ್ ಬೆಲೆ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿಯಿಂದ ಐವತ್ತೇಳು ಸಾವಿರದ ಏಳ್ನೂರ ನಲವತ್ತೊಂಬತ್ತು ರೂಪಾಯಿಗೆ ಬಂದು ತಲುಪಿದೆ.